ಮಾರಿಕಾಂಬೆ ದೇವಿಯ ಜಾತ್ರೆಯಲ್ಲಿ ಸ್ನೇಹಿತರು ಸಾಗರ ಇವರಿಂದ ಸುಮಾರು 17ನೇ ವರ್ಷದ ಸೇವೆ ಇದು. ಅನ್ನ ಸಂತರ್ಪಣೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಮೊಸರನ್ನ, ಪಲಾವು ಮತ್ತೆ
ಪಲಾವು, ಮೊಸರನ್ನ, ಕಡಲೆಬೇಳೆ ಪಾಯಸ, ಉಪ್ಪಿನಕಾಯಿ ಸರ್.
ಎಷ್ಟು?
ಇವತ್ತಿನ ಪ್ರಸಾದ ಇದು.
ಇವತ್ತಿನ ಪ್ರಸಾದ ಎಷ್ಟು ಸಾವಿರ ಜನಕ್ಕೆ?
ಸರ್, ಇವತ್ತು 5,000ದ ಮೇಲೆ.
5,000 ಜನಕ್ಕೆ. ಅಕಸ್ಮಾತ್ 6,000 ಆಯ್ತು?
ಖಂಡಿತ ಸರ್, 10,000 ಒಳಗೆ ಮಾಡಿರ್ತೀವಿ.
ಖಂಡಿತ ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರು, ನಿಮಗೂ ಕೂಡ ಅಭಿನಂದನೆಗಳು. ಹಾಗೂ ಇಲ್ಲಿನ ಮಹಿಳೆಯರು ಕೂಡ, ಎಲ್ಲರೂ, ಎಲ್ಲ ಸ್ನೇಹಿತರು ಸಾಗರ.
ಎಲ್ಲ ಸ್ನೇಹಿತರು ಸಾಗರ. ಪುರುಷರು ಎಲ್ಲ ಸೇರಿ.
ಯಾವುದೇ ಫಲ ನಿರೀಕ್ಷೆಗಳಿಲ್ಲದೆ. ಮತ್ತೆ ನನ್ನ ಹೆಸರು Frankie Lobo, Live Sagar KA15 ಇಂದ. ಸುಮಾರು ಸ್ನೇಹಿತರು ಸಾಗರ ಈ ಮಾರಿಕಾಂಬ ಜಾತ್ರೆಯಲ್ಲಿ ಸುಮಾರು 17ನೇ ಬಾರಿ ಇದು ಅನ್ನ ಸಂತರ್ಪಣೆ. ಹೇಗಿತ್ತು ಸರ್ ಈ ಪ್ರಸಾದ?
ಚೆನ್ನಾಗಿದೆ ಸರ್, ಒಳ್ಳೆ ರುಚಿಯಾಗಿದೆ. ಹಸಿದ ಹೊಟ್ಟೆಗೆ ತಂಪು ಕೊಡುವಂತ ಊಟ. ಬಹಳ ಜನರಿಗೆ, ಭಕ್ತರಿಗೆ ಬಹಳ ಅನುಕೂಲ ಆಗುತ್ತೆ.
ಅಲ್ವಾ ಸರ್?
ಹೌದು ಸರ್, ಎಷ್ಟೇ ಖರ್ಚು ಬಂದು ಮುಂದುವರಿಸ್ಬೇಕು ಇದನ್ನ. ಜನರ ಸಪೋರ್ಟ್ ಇದೆ.
ದೂರ ದೂರಿಂದ ಬರುವಂತ ಭಕ್ತ
ದೂರ ದೂರ ಬಂದ್ರೆ ಮಧ್ಯಾಹ್ನದ ಹೊತ್ತಿಗೆ ಏನು ಸಿಗಲ್ಲ. ಹಾಗಾಗಿ ಏನೇ ಆಗಲಿ ತುತ್ತು ಅನ್ನ ಕೊಟ್ಬಿಟ್ರೆ ಅದು ದೇವ ಬ್ರಹ್ಮ ಇದ್ದಂಗೆ.
ಖಂಡಿತ.
ಅಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ದೇವರು ಒಳ್ಳೇದು ಮಾಡಲಿ, ತುಂಬಾ ಅನುಕೂಲ ಆಗುತ್ತೆ.
ಬರುವಂತ ಭಕ್ತಾದಿಗಳಿಗೆ ಏನಂತೀರಾ?
ಬರುವಂತ ಭಕ್ತಾದಿಗಳು ಈ ಪ್ರಸಾದವನ್ನು ತಗೊಂಡೇ ಹೋಗ್ಬೇಕು ಅವರು.
ಖಂಡಿತ.
ಹಾಗೆ ಹೋಗಬಾರ್ದು. ಇದು ದೇವಿಯ ಪ್ರಸಾದ. ಎಲ್ಲ ಬಂದವರು ಈ ಪ್ರಸಾದ ತಗೊಂಡೇ ಹೋಗ್ಬೇಕು. ಅವಾಗ ಅವರಿಗೆ ತುಂಬಾ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ.
ಸರ್, ತಮ್ಮ ಹೆಸರು?
ಶ್ರೀಪಾದರಾವ್ ಅಂತ.
ನಿಮ್ಮ ವೃತ್ತಿ?
ನಾನು ಪಶುವೈದ್ಯ ಸರ್, ನಿವೃತ್ತಿ ಆಗಿದ್ದೀನಿ. ನಾನು ಕಾಯಂ ಇಲ್ಲಿ ಬರ್ತಾ ಇರ್ತೀವಿ.
ಪಶುವೈದ್ಯರಾಗಿ ನೀವು ಪ್ರಸಾದನ ಸ್ವೀಕರಿಸಿದ್ದೀರಿ.
ಖಂಡಿತ.
ಹಾಗೆ ಸರ್ವ ಜನರು ಈ ಪ್ರಸಾದ ಸ್ವೀಕಾರ ಮಾಡೋದು. ಧನ್ಯವಾದಗಳು sir, thank you very much. ನಮಸ್ತೆ ಸರ್, ಹೇಗಿದೆ?
ಮಾರಿ ಜಾತ್ರೆ ಶುಭಾಶಯಗಳು.
ಖಂಡಿತ, ಧನ್ಯವಾದಗಳು ನಿಮಗೂ.
ಧನ್ಯ ನಾನು. ಹಾಗಾಗಿ ಸಾಗರ ಮಾರಿ ಜಾತ್ರೆ ರಾಜ್ಯದಲ್ಲೇ ಅತಿ ದೊಡ್ಡ ಮಾರಿ ಜಾತ್ರೆಗಳಲ್ಲಿ ಸಾಗರ ಮಾರಿ ಜಾತ್ರೆ. ನಮಗೆ ಹೆಮ್ಮೆ, ನಮ್ಮ ಶಿವಮೊಗ್ಗ ಜಿಲ್ಲೆಯವನಾಗಿ ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ, ಕಾರ್ಯನಿಮಿತ್ತ ಬಂದಿದ್ದೆ. ಹಾಗಾಗಿ ಅದು ನನ್ನ ಅನ್ನದ ಋಣ ಅಂತಲ್ಲ, ಅದು ಅಗ್ಲಲ್ಲೂ ಬರ್ದಿರುತ್ತೆ. ಹಾಗಾಗಿ ನನಗೆ ಯೋಗ ಇತ್ತು. ತಾಯಿ ಮಾರಿಕಾಂಬೆ ದರ್ಶನ ಮಾಡಿಕೊಂಡೆ. ಆಮೇಲೆ ತುಂಬಾ ನಿಮ್ಮ ಆಯೋಜನೆ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಇಲ್ಲಿ ನೀವೆಲ್ಲ ನಿಮ್ಮ ವಿವಿಧ ಸಂಘಟನೆಗಳಿರ್ಬೋದು, ಆಯೋಜಕರಿರ್ಬೋದು, ಅದು ಅನ್ನ ಪರಬ್ರಹ್ಮ ವಸ್ತು.
ಖಂಡಿತ.
ಅದನ್ನ ಅವ್ರು ಪ್ರತಿ ಅಗ್ಲಲ್ಲೂ ಬರ್ದಿರ್ತಾರೆ. ಯಾರು ಋಣ ಇರುತ್ತೆ ಅವ್ರಿಗೆ ದಕ್ಕುತ್ತೆ. ಇಲ್ಲಿ ಯಾರು ಭಕ್ತರು ಇದ್ದಾರೆ, ಈ ಅನ್ನ ಹಾಕ್ಸ್ಕೊಂಡು ವೇಸ್ಟ್ ಮಾಡಬಾರ್ದು.
ಖಂಡಿತ, ನಿಜ.
ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ರುಚಿಕರವಾಗಿದೆ. ನಮ್ಮ ಮಲೆನಾಡಿನ ಖಾದ್ಯಗಳು ವಿಶೇಷವಾಗಿದೆ. ಹಾಗಾಗಿ ತುಂಬಾ ಒಂದು ಪರಮಾನಂದ ಆಗ್ತಾ ಇದೆ.
17 17ನೇ ಜಾತ್ರೆ ಅಂತ ಸರ್ ಇದು. ಹಾಗಾಗಿ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಎಂದೂ ಹಸ್ದಿರಬಾರ್ದು ಅನ್ನೋ ಉದ್ದೇಶದಲ್ಲಿ ಮಾಡಿದ್ರು. ನೀವೇನಂತೀರಿ ಸರ್ ಆ ಸಂಘಟನೆಯವರಿಗೆ?
ಹೌದು ಸರ್, ಅವರಿಗೆ ನಮ್ಮ ಕೋಟಿ ಪ್ರಣಾಮಗಳು. ಆಮೇಲೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಅತಿಥಿ ದೇವೋಭವ ಅನ್ನೋ ಒಂದು ಮಾತಿದೆ. ಹಾಗಾಗಿ ಬಂದ ಅತಿಥಿಗಳನ್ನ ನಾವು ನಮ್ಮ ಮನೆಗೆ ಬಂದ ಅತಿಥಿಗಳನ್ನ ಹೇಗೆ ಸತ್ಕರಿಸ್ತೀವಿ, ಅದೇ ಥರ ನಿಮ್ಮ ಆಯೋಜಕರು ಅಚ್ಚುಕಟ್ಟಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಭೋಜನ ವ್ಯವಸ್ಥೆ ಇರ್ಬೋದು, ತಿಂಡಿ ವ್ಯವಸ್ಥೆ ಇರ್ಬೋದು, ತುಂಬ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಇದು ನಮ್ಮ ಹೆಮ್ಮೆ. ನಮ್ಮ ಶಿವಮೊಗ್ಗ ಜಿಲ್ಲೆ ಸಾಗರ ಮಾರಿ ಜಾತ್ರೆ ನಮ್ಮ ಹೆಮ್ಮೆ, ರಾಜ್ಯದ ಗರಿಮೆ. ತುಂಬ ಖುಷಿ ಆಗ್ತಾ ಇದೆ. ಹಾಗಾಗಿ ಇದನ್ನ ಕಣ್ತುಂಬಿಕೊಳ್ತಾ ಇದ್ದೀನಲ್ಲ, ಅದು ನನ್ನ ಸೌಭಾಗ್ಯ ಅಂತ ಹೇಳ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ತಮ್ಮ ಹೆಸರು ಸರ್?
ನನ್ನ ಹೆಸರು ಕರಿಬಸವರಾಜ್ ಸರ್ ಅಂತೇಳಿ. ಶಿವಮೊಗ್ಗ ಸರಮಿ ಮತ್ತೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಿಂದ ನಾನು ಸೀನಿಯರ್ ಮ್ಯಾನೇಜರ್ ಆಗಿ ಕಾರ್ಯನಿಮಿತ್ತ ಬಂದಿದ್ದೆ. ನಮ್ಮ ಕಾಲೇಜಿನ ತುಂಬಾ ಮಕ್ಕಳು ಸಾಗರ ಈ ಭಾಗದಲ್ಲಿ ಇದ್ದಾರೆ. ಸೊ ಹಾಗಾಗಿ ನಾನು ಕಾಲೇಜ್ ವಿಸಿಟಿಗೆ ಬಂದಿದ್ದೆ. ಸೊ ನನ್ನ ಸೌಭಾಗ್ಯ.
ಹಾಗೂ ದೇವರ ದರ್ಶನನೂ ಕೂಡ
ಸ್ವಾಮಿ ಕಾರ್ಯ ಕಾರ್ಯ ಎರಡೂ ಆಯ್ತು. ಹಾಗಾಗಿ ಪರಮಾನಂದ ಅಂದ್ರೆ ಅನ್ನದ ಸೌಭಾಗ್ಯ ಕೂಡ ಸಿಕ್ಕಿದೆ. ಹಾಗಾಗಿ ತಾಯಿ ಅನ್ನಪೂರ್ಣೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಾರಿಕಾಂಬ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಜ್ಯಕ್ಕೆ ದೇಶಕ್ಕೆ ಒಳ್ಳೆ ಸುಭಿಕ್ಷೆ ಸುಖ ಸಮೃದ್ಧಿ ನೀಡಲಿ ಅಂತೇಳಿ ಭಗವಂತನಲ್ಲಿ ಅಮ್ಮನ ಹತ್ರ ಪ್ರಾರ್ಥಿಸ್ತೀನಿ.
ಧನ್ಯವಾದಗಳು ಸರ್. ಆಂಬುಲೆನ್ಸ್ ಡ್ರೈವರು ಜನರ ಸೇವೆ ಕೂಡ ಮಾಡ್ತಾರೆ ಸರ್. ಇಲ್ಲಿ ಅನ್ನ ಸಂತರ್ಪಣೆ ಸೇವೆ ನಡೀತಾ ಇದೆ. ಹೇಗಿತ್ತು ಸರ್ ಪ್ರಸಾದ? ಸೂಪರ್ ಇತ್ತು. Thank you sir. ಹೇಗಿದ್ದೀರಾ ಈಗ? ಇಷ್ಟೊತ್ತು ತನಕ ಎಷ್ಟು ಜನ ಈ ಅನ್ನ ಸಂತರ್ಪಣೆ ಸ್ವೀಕರಿಸ್ತಿರ್ಬೋದು?
3,000 ಜನ ತನಕ ಆಗಿದೆ. ಈಗ ಇನ್ನೂ ಒಂದು 2-3 ಸಾವಿರ ಜನ ಬರೋ ನಿರೀಕ್ಷೆ ಇದೆ.
ಧನ್ಯವಾದಗಳು, ನಿಮ್ಮ ಸೇವೆ ನಡೀತಾ ಇರಲಿ ಸರ್. ನಮಸ್ಕಾರ ಸರ್. ಈಗ ಹೋದ ವರ್ಷನೂ ನೀವು ನಂಗೆ ಸಿಕ್ಕಿದ್ರಿ, ಈ ವರ್ಷನೂ ಕೂಡ ಸ್ನೇಹಿತರು ಸಾಗರ ಅನ್ನುವ ಈ ಒಂದು ಅನ್ನ ಸಂತರ್ಪಣೆಯಲ್ಲಿ ನಿಮ್ಮದು ಒಂದು ಸಹಯೋಗ, ನಿಮ್ಮ ಸಹಾಯ ಹಸ್ತ ಇದು ತುಂಬ ಇರುತ್ತೆ. ಮತ್ತೆ ನೀವು ಏನನ್ನು ನಿರೀಕ್ಷೆ ಮಾಡಲ್ಲ, ಯಾಕಂದ್ರೆ ನಿಮ್ಗೆ ಸಾಕಾದಷ್ಟು ದೇವ್ರು ಕೊಟ್ಟಿದ್ದಾರೆ. ಆದ್ರೂ ನೀವು ನಿರೀಕ್ಷೆಗೂ ಮೀರಿ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತೀರಾ. ಅದು ನಾನು ನೋಡಿದ್ದೀನಿ ಕೂಡ. ಹಾಗಾಗಿ ನಾನು ಈ ಮಾತನ್ನು ಹೇಳಿದೆ. ಏನಂತೀರಿ ಸರ್?
ನಾವು ಸ್ನೇಹಿತರು ಸಾಗರ ಅಂತೇಳಿ ಜೊತೆ ಅಡಿಕೆ ವರ್ತಕರು. 13ನೇ ಮಾರಿ ಜಾತ್ರೆ.
ಹೌದು.
13ನೇ ಜಾತ್ರೆ ಮಾರಿ ಜಾತ್ರೆ 39 ವರ್ಷ. 39 ವರ್ಷದ ಸತತವಾಗಿ ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳಿಗೂ ಮಾರಿಕಾಂಬ ದೇವಿಯ ಅದ್ಭುತ ಪ್ರಸಿದ್ಧ ಜಾತ್ರೆ, ಕರ್ನಾಟಕದ ಪ್ರಸಿದ್ಧ ಜಾತ್ರೆ. ಈ ಜಾತ್ರೆ ಬರುವ ಎಲ್ಲ ಭಕ್ತಾದಿಗಳಿಗೂ ಪ್ರತಿದಿನ ಅಂದ್ರೆ ಮಂಗಳವಾರದಿಂದ ಬುಧವಾರದಿಂದ ಬುಧವಾರ ತನಕ ಒಂದು 11ನೇ ತಾರೀಕು ತನಕ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ ನಾವು ಸ್ನೇಹಿತರು ಸಾಗರ ಅಡಿಕೆ ವರ್ತಕರು ಇವರ ಸಹಯೋಗದಿಂದ.
ದಿನಕ್ಕೆ ದಿನಕ್ಕೆ ಸುಮಾರು ಒಂದು 7-8 ಸಾವಿರ ಜನ ಊಟ ಮಾಡ್ತಾರೆ.
ಖಂಡಿತ.
ಶುಕ್ರವಾರ, ಶನಿವಾರ, ಭಾನುವಾರ ಒಂದು 12,000 ಜನ ಆಗ್ತಾರೆ. ಇದೇ ರೀತಿಯಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಊಟ ತಮ್ಮ ಸ್ನೇಹಿತರ ಸಾಗರ ಇವರ ಪ್ರಸಾದ ಸ್ವೀಕರಿಸಬೇಕಾಗಿ.
ಖಂಡಿತ. ಆ ತಾಯಿ ಮಾರಿಕಾಂಬೆ ಇನ್ನು ಮುಂದಿನ ಜಾತ್ರೆನೂ ಕೂಡ ಯಶಸ್ವಿಯಾಗಿ ನಡೆಸುವಂತ ಅವಕಾಶ ಕೊಡ್ಲಿ ಅಂತ ನಾನು ದೇವರ ಹತ್ರ ಬೇಡ್ತೀನಿ. ಧನ್ಯವಾದಗಳು. ಈ ಒಂದು ಏನಂತಾರೆ ಅನ್ನ ಸಂತರ್ಪಣೆಯಲ್ಲಿ ಎಷ್ಟೇ ದುಡ್ಡು ಏನೋ ಇರ್ಬೋದು, ಆದ್ರೆ ಮುಖ್ಯ ಪಾತ್ರ ನಿಮ್ದಾಗಿರತ್ತೆ. ಯಾಕಂದ್ರೆ ನೀವು ಅಡಿಗೆ ಮಾಡಿಕೊಟ್ರೆ ಆಗಿರತ್ತೆ. ಹಾಗಾಗಿ ಶುಚಿ ಮತ್ತೆ ರುಚಿಯಾದಂತಹ ಪಲಾವ್ ಕೂಡ ಮಾಡಿದ್ದೀರಾ. ಎಷ್ಟು ಸಾವಿರ ಜನಕ್ಕೆ ಮಾಡಿದ್ದೀರಾ ಭಟ್ರೆ? 5,000 ಜನಕ್ಕೆ ಈಗ ಆಲ್ರೆಡಿ ಮಾಡಿದ್ದಾರೆ. ಇನ್ನೇನಾದ್ರೂ ಅಪ್ಪಿ ತಪ್ಪಿ ಇನ್ನೊಂದು 2,000 ಮಾಡ್ರಿ ಅಂದ್ರೆ ಮಾಡ್ತೀರಾ? ಖಂಡಿತ ಮಾಡ್ತಾರಂತೆ. ದೇವ್ರು ನಿಮ್ಗೆ ಇನ್ನೂ ಯಥೇಚ್ಛವಾಗಿ ಆ ಆಶೀರ್ವಾದ ಕೊಡ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂತೀನಿ. ಧನ್ಯವಾದಗಳು ಸರ್. ತುಂಬ ಮೊಸರನ್ನೂ ಕೂಡ ಈಗ ಆಲ್ರೆಡಿ ರೆಡಿ ಇದೆ. ಸುಮಾರು ಇದೂ ಒಂದು 5,000 ಜನ ಊಟ ಮಾಡ್ಬೋದೇನ. ಇಂಥ ಒಂದು ಕಾರ್ಯ ಯಶಸ್ವಿ ಆಗಲಿ. ಮತ್ತೆ ಯಾವುದೇ ಕಾರಣಕ್ಕೂ ಇನ್ನು ಜನ ಬರ್ತಾರೆ, ರೈಸ್ ಬೇಕು ಅಂದಿದ ತಕ್ಷಣ ಬಿಸಿನೀರು ರೆಡಿ ಇರತ್ತೆ ನೋಡಿ, ಇಲ್ಲಿ ಕುದೀತಾ ಇರತ್ತೆ. ಹಾಗೆ ಪಾಯಸನೂ ಕೂಡ ರೆಡಿ ಇದೆ. ಯಾವುದೇ ಕೊರತೆ ಉಂಟಾಗಬಾರ್ದು ಅಂತ ಸ್ನೇಹಿತರು ಸಾಗರದವರು ಈ ಒಂದು ಕೆಲಸ ಮಾಡ್ತಿದ್ದಾರೆ. ನಿಮಗೆಲ್ಲ ಧನ್ಯವಾದಗಳು, ಅಭಿನಂದನೆಗಳು. ನಿಮ್ಮ ಸೇವೆ ನಿರಂತರವಾಗಿ ಸಲ್ಲಿ ಜನರಿಗೆ. ಸಾಗರ ಈ ಒಂದು ಭೋಜನಕ್ಕೆ ಪ್ರಸಾದಕ್ಕೆ ನಮ್ಮ ಸಾಗರದ ಮಹಿಳೆಯರು ಕೂಡ ಅಷ್ಟೇ ತಮ್ಮ ಕೆಲಸ ಕಾರ್ಯಗಳು ಮಂದೆ ಇದ್ರೂ ಈ ಜನರ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನೋಡಿ ಹಸಿಮೆಣಸು ಬಿಡಿಸ್ತಾ ಇದ್ದಾರೆ. ಕಂಟಿನ್ಯೂ ಈ ಒಂದು ಸೇವೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ನಿಮ್ಗೆಲ್ಲರಿಗೂ ತಾಯಿ ಮಾರಿಕಾಂಬೆ ಹರಸ್ಲಿ, ಆಶೀರ್ವದಿಸ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಂತೀನಿ. ಧನ್ಯವಾದಗಳು.